ನಮಸ್ಕಾರ ಆತ್ಮೀಯ ವೀಕ್ಷಕರೇ, ನಾವಿವತ್ತು ಹೇರ್ ಫಾಲ್ ಬಗ್ಗೆ ಮಾತಾಡೋಣ. ನೋಡಿ, ಸಾಧಾರಣವಾಗಿ ಎಲ್ಲಾ ಮಹಿಳೆಯರಲ್ಲೂ ಕೂಡ ಹೇರ್ ಫಾಲ್ ಅನ್ನೋದು ಒಂದು ದೊಡ್ಡ ಸಮಸ್ಯೆ. ದೊಡ್ಡ ಸಮಸ್ಯೆ ಅನ್ನೋಕ್ಕಿಂತ ದೊಡ್ಡ ತಲೆನೋವು. ಅದೊಂಥರ ಸಾಮಾಜಿಕ, ಎಲ್ಲಿ ಹೋಗೋಕ್ಕೂ ಕೂಡ ಒಂಥರ ಬೇಸರ ಹಚ್ಕೊಳ್ತೀರಿ. ಯಾಕಂದ್ರೆ ನೋಡಿದವರೆಲ್ಲ ಕೇಳ್ತಾ ಇದೆ, ಮುಂಚೆ ಎಷ್ಟು ಚೆನ್ನಾಗಿತ್ತು ನಿನ್ ಕೂದಲು, ದಪ್ಪವಾಗಿತ್ತು ನಿಮ್ದು ಕೂದಲು ನೋಡಿದ್ರೆ ಆಸೆ ಪಡ್ತಾ ಇದ್ವಿ, ಈಗ ನಿಂಗೆ ತೆಳ್ಳಗಾಗ್ಬಿಟ್ಟಿದೆ ಅಂತ. ತುಂಬಾ ವಯಸ್ಸಾದವ್ರು ಮಾತ್ರ ಬರ್ತಾ ಇದ್ದ ಸಮಸ್ಯೆ ಇವಾಗ ಇತ್ತೀಚೆಗಂತೂ ಸಾಮಾನ್ಯವಾಗಿ ಸಣ್ಣ ಸಣ್ಣ ಯುವತಿಯರಲ್ಲೂ ಕೂಡ ಕಾಣಿಸ್ಕೊಳ್ತಾ ಇದೆ. ಕೆಲವ್ರು ಹೇಳ್ತಾರೆ, ನಾನು ಕೂದಲು ಕೈ ಹಿಂಗ್ ಹಾಕ್ಬಿಟ್ಟು ಹಿಂಗ್ ತೆಗೆದಾಗ ಇಷ್ಟಿಷ್ಟು ಕೂದಲು ಬರುತ್ತೆ ಡಾಕ್ಟರ್ ನನಗೆ. ಆಕ್ಚುಲಿ ನಮ್ಮ ಮನೆಯಲ್ಲಿ ಎಲ್ಲಿ ನೋಡ್ಲಿ ಕಸದಲ್ಲಿ ಕೂದಲು, ಅಲ್ಲಿ ನೋಡಿ ಕೂದಲು, ಇಲ್ಲಿ ನೋಡಿ ಕೂದಲು, ದಿನಾ ಬಾಚ್ ಬಾಚ್ ಹಾಕಾಗಿ ಸಾಕಾಗಿ ಹೋಗ್ಬಿಡುತ್ತೆ. ಯಾಕಂದ್ರೆ ಅಷ್ಟು ಕೂದಲು ಸಿಗುತ್ತೆ ನಮ್ಮ ಮನೆಯಲ್ಲಿ ಬಿದ್ದಿರೋದು. ನಮ್ಮಮ್ಮ ಅದನ್ನೆಲ್ಲ ಸೇರಿಸಿಟ್ಬಿಟ್ಟು ಪಾತ್ರೆ ತಗೊಳ್ತೀನಿ ಅಂತ ಹೇಳ್ಬಿಟ್ಟು ನನಗೆ ತಮಾಷೆ ಮಾಡ್ಕೊಳ್ಳೋಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ ಇತ್ತೀಚೆಗೆ ಅಂತ ಹೇಳ್ತಾರೆ. ಸೊ ಅಷ್ಟೊಂದು ಕೂದಲು ಉದುರುವ ಸಮಸ್ಯೆ ಇತ್ತೀಚೆಗೆ ಯಾಕೆ ಜಾಸ್ತಿ ಆಗ್ತಾ ಇದೆ? ನೋಡಿ, ನೀವು ಕೂದಲು ಉದುರ್ತಾ ಇದೆ ಅಂತ ಹೇಳ್ಬಿಟ್ಟು ನೀವು ಎಲ್ಲದನ್ನು ಸರ್ಚ್ ಮಾಡಿ ನೋಡ್ತೀರಾ, ವೆಬ್ಸೈಟ್ ಅಲ್ಲಿ ಓದ್ತೀರಾ, ಪೇಪರ್ನಲ್ಲಿ ಜಾಹೀರಾತು ನೋಡ್ತೀರಾ, ಟಿವಿನಲ್ಲಿ ಬರುತ್ತೆ, ಹಚ್ಕೊಂಡ ತಕ್ಷಣ ಇಷ್ಟು ದೊಡ್ಡ ಕೂದಲು ಬರ್ತಾ ಇದೆ, ಇದನ್ನ ಯೂಸ್ ಮಾಡಿ ನೋಡಿ ಅಂತ ಹೇಳ್ಬಿಟ್ಟು ಅದು ಲಾಂಚ್ ಆಗಿರೋ ಒಂದು ಹೇರ್ ಆಯಿಲ್ದು ಒಂದು 2 ದಿನದ ಹಿಂದೆ ಬಂದ್ರೆ ನೋಡ್ಬಿಟ್ಟು ಸೊಂಪಾಗಿರುವಂತ ಕೂದಲು ತೋರಿಸ್ತಾರೆ, ಅದನ್ನ ತಗೊಂಡು ಯೂಸ್ ಮಾಡಿ ನೋಡ್ತೀರಾ, ಆದ್ರೆ ನಿಮಗೆ ಪ್ರಾಬ್ಲಮ್ ಜಾಸ್ತಿ ಆಗ್ತಾ ಇರುತ್ತೆ. ನೀವು ನೋಡಿ ವೀಕ್ಷಕರೇ, ಕೂದಲಿಗೆ ಹಚ್ಕೊಳ್ಳೋದು, ಕೂದಲು ಆರೈಕೆ ಮಾಡ್ಕೊಳ್ಳೋದು, ಅದು ಯೂಸ್ ಮಾಡಿದ ಶಾಂಪುಗಳು ಒಂದು ಕಡೆ ಇದ್ರೆ ಒಂದು 10% ಮಾತ್ರ ಈ ಕೂದಲು ಉದುರಿಕೆ ಸಮಸ್ಯೆ ಈ ಹೊರಗಡೆಯಿಂದ ನಾವು ಏನು ಅಪ್ಲೈ ಮಾಡ್ತೀವೋ ಅದರಿಂದ ಆಗುತ್ತೆ. ಬಿಟ್ರೆ ಇನ್ನು 90% ಈ ಕೂದಲು ಉದುರಿಕೆ ಸಮಸ್ಯೆ ನಮ್ಮ ದೇಹದ ಒಳಗಿರುವಂತ ಪ್ರಾಬ್ಲಮ್ಸ್ ಇಂದ ಬರುತ್ತೆ. ಅದರಲ್ಲೂ ಮೇನ್ ಆಗಿ ಕೆಲವು ಪೌಷ್ಟಿಕಾಂಶಗಳ ಕೊರತೆ ಅಂತ ಬರುತ್ತೆ. ನಾನಿವತ್ತು ನಿಮ್ಮ ಮುಂದೆ ಈ 5 ಅತ್ಯವಶ್ಯಕ ಪೋಷಕಾಂಶಗಳು ನಮ್ಮ ಕೂದಲಿನ ಆರೋಗ್ಯಕ್ಕೆ, ಕೂದಲು ಸೊಂಪಾಗಿ ಬೆಳಿಲಿಕ್ಕೆ, ತುಂಬಾ ಹೆಲ್ತಿ ಆಗಿರಲಿಕ್ಕೆ ನಮ್ಮ ದೇಹಕ್ಕೆ ಬೇಕೇ ಬೇಕಾಗಿರುವಂತ ಈ ಪೋಷಕಾಂಶಗಳ ಜೊತೆ ನಿಮ್ಮ ಮುಂದೆ ಡಿಸ್ಕಸ್ ಮಾಡೋಣ ಅಂತ ಬಂದಿದ್ದೀನಿ. ಇದರಲ್ಲಿ ಮೊದಲನೇದಾಗಿ ಹೇಳಬೇಕು ಅಂತ ಹೇಳಿದ್ರೆ Zinc. ನೀವು ನೋಡಿರ್ಬೋದು, ಈ ಥೈರಾಯ್ಡ್ ಪ್ರಾಬ್ಲಮ್ಸ್ ಇದ್ದವರಿಗೆ ಸಾಧಾರಣವಾಗಿ ಈ ಕೂದಲು ಉದುರೋದು ಜಾಸ್ತಿ. ಯಾಕೆ ಅಂತ ಹೇಳಿದ್ರೆ ಇವ್ರಲ್ಲಿ ಈ Zinc ನ ಪ್ರಮಾಣ ಕಡಿಮೆ ಇರುತ್ತೆ. ನೋಡಿ, T4 ಮತ್ತು T3 hormone T4 T3 convert ಆಗಬೇಕು ಅಂತ ಹೇಳಿದ್ರೆ, ನಮ್ಮ ದೇಹಕ್ಕೆ ಕೂದಲು ಸೊಂಪಾಗಿ ಬೆಳಿಬೇಕು ಅಂದ್ರೆ ನಮ್ಮ T3 ಅಂಶ ಅಥವಾ ಪ್ರಮಾಣ ನಮ್ಮ ದೇಹದಲ್ಲಿ ಜಾಸ್ತಿ ಇರಬೇಕು. ಆದ್ರೆ ಈ Zinc ಕೊರತೆ ಇದ್ದಾಗ ಏನಾಗುತ್ತೆ ಅಂದ್ರೆ ಈ T3 ಪ್ರಮಾಣ ಕಡಿಮೆ ಆಗ್ತಾ ಬರುತ್ತೆ. ಸೊ ಈ Zinc ಅನ್ನೋದು ನಮ್ಮ ದೇಹಕ್ಕೆ ಅತ್ಯವಶ್ಯಕವಾದ ಒಂದು ಸತು. ಆಕ್ಚುಲಿ ನಮ್ಮ ಕೂದಲಿರ್ಬೋದು, ನಮ್ಮ ಉಗುರುಗಳಿರ್ಬೋದು, ನಮ್ಮ ಚರ್ಮ ಇರ್ಬೋದು, ಎಲ್ಲ ಚೆನ್ನಾಗಿರ್ಬೇಕು, ನಮ್ಮ ದೇಹದ ಮೆಟಬಾಲಿಸಮ್ ಚೆನ್ನಾಗಿರ್ಬೇಕು. ಸೊ ಸಾಕಷ್ಟು ರಾಸ ಪ್ರವರ್ತನೆಗಳಲ್ಲಿ, ನಮ್ಮ ದೇಹದ ಕ್ರಿಯೆಗಳಲ್ಲಿ ಈ Zinc ಸಹಾಯವನ್ನು ಮಾಡುತ್ತೆ. ನೀವು ಹಂಗಾರೆ ಕೇಳ್ಬೋದು, Zinc ಹಂಗಾರೆ ನಾವ್ ಎಲ್ಲಿಂದ ತಗೊಳ್ಳೋದು ಅಂತ ಹೇಳ್ಬಿಟ್ಟು. ನೋಡಿ, ನ್ಯಾಚುರಲ್ ಆಗಿ ಇರುವಂತ ಸೋರ್ಸಸ್ ಇಂದ Zinc ನ ಅಂಶ ಜಾಸ್ತಿ ಇರುವಂತ ಪದಾರ್ಥಗಳನ್ನ ನಾವು ಸೇವಿಸೋದ್ರಿಂದ ನಮಗೆ ಈ Zinc ನ ಪ್ರಮಾಣ ಜಾಸ್ತಿ ಆಗುತ್ತೆ. ಇದ್ರಲ್ಲಿ ಮೊದಲನೇಯಾಗಿ ಕೆಲವು ಬೀಜಗಳು, ಈ ಚಿಯಾ ಸೀಡ್ಸ್ ಇರ್ಬೋದು, ಅಥವಾ ಈ ಪಂಪ್ಕಿನ್ ಸೀಡ್ಸ್ ಅಂತ ಹೇಳ್ತೀವಿ, ಈ ಚೀನಿಕಾಯ್ದು ಬೀಜಗಳಿರ್ಬೋದು, ಅಥವಾ ವಾಟರ್ ಮೆಲನ್ ಸೀಡ್ಸ್ ಇರ್ಬೋದು, ಅಥವಾ ಸೂರ್ಯಕಾಂತಿ ಬೀಜ, ಸನ್ಫ್ಲವರ್ ಸೀಡ್ಸ್ ಇರ್ಬೋದು. ಈ ತರ ಸೀಡ್ಸ್ ನ ಒಂದು ನಿಯಮಿತ ಪ್ರಮಾಣದಲ್ಲಿ ಸೇವಿಸ್ತಾ ಬರೋದ್ರಿಂದ ಇದು ನಮ್ಮ Zinc ನ ಪ್ರಮಾಣ ಜಾಸ್ತಿ ಆಗುತ್ತೆ. ಜೊತೆಗೆ ಮಹಿಳೆಯರಲ್ಲಿ ಇದು ಈಸ್ಟ್ರೋಜನ್ ನ ಒಂದು ಪ್ರಮಾಣನ ಜಾಸ್ತಿ ಮಾಡುತ್ತೆ.
ಈ ಋತುಚಕ್ರದಲ್ಲಿ ಏರುಪೇರು ಆಗ್ತಾ ಇರುತ್ತೆ. ಕೆಲವರು ನೋಡಿ ಕೂದಲು ಉದುರುತ್ತ ಸಮಸ್ಯೆ ಇರುತ್ತೆ, ಜೊತೆಗೆ PCOD ಸಮಸ್ಯೆನೂ ಇರುತ್ತೆ, ಜೊತೆಗೆ ಈ ಥೈರಾಯ್ಡ್ ಸಮಸ್ಯೆನೂ ಇರುತ್ತೆ. ಅವ್ರಲ್ಲಿ ಈ ಕೂದಲು ಉದುರೋದ ಸಮಸ್ಯೆ ಜಾಸ್ತಿ ಇರುತ್ತೆ. ಅವ್ರು ಎಲ್ಲಾ ಟ್ರೀಟ್ಮೆಂಟು ಮಾಡ್ತಾ ಇರ್ತಾರೆ, ಆದ್ರೆ ಈ ಅವ್ರ ಬಾಡಿನಲ್ಲಿ ಇರುವಂತ ಈ ಪ್ರಾಬ್ಲಮ್ಗಳನ್ನ ಸರಿ ಮಾಡ್ಕೊಳ್ತಾ ಇರಲ್ಲ. ಸೊ ಹಾಗಾಗಿ ಈ ಕಾಳುಗಳನ್ನ ನಿಯಮಿತವಾಗಿ ಸೇವಿಸ್ತಾ ಬರೋದ್ರಿಂದ ಜಿಂಕ್ನ ಪ್ರಮಾಣ ಜಾಸ್ತಿ ಆಗಿದೆ, ಕೂದಲು ಸೊಂಪಾಗಿ ಬೆಳೆಯಕ್ಕೆ ಸಹಾಯ ಮಾಡುತ್ತೆ. ಎರಡನೇದು ಅತಿ ಮುಖ್ಯವಾಗಿರೋದು ಅಂತ ಹೇಳಿದ್ರೆ Selenium. Selenium ನಮ್ಮ ದೇಹದಲ್ಲಿ ಸಾಕಷ್ಟು ಕೆಲಸವನ್ನು ಮಾಡುತ್ತೆ. ಒಂದು ಡಯಾಬಿಟಿಸ್ ರೆಗ್ಯುಲೇಷನ್ ಇರ್ಬೋದು, ಅಥವಾ ನಮ್ಮ ಚರ್ಮದ ಒಂದು ಆರೈಕೆ ಇರ್ಬೋದು, ಅಥವಾ ನಮ್ಮ ಉಗುರಿನ ಒಂದು ಆರೈಕೆ ಇರ್ಬೋದು, ನಮ್ಮ ಮೂಳೆಗಳು ಗಟ್ಟಿ ಮಾಡುವಂಥದ್ದು ಇರ್ಬೋದು, ಮತ್ತು ನಮ್ಮ ಥೈರಾಯ್ಡ್ನ ಕೂಡ ಹೆಲ್ತಿಯಾಗಿ ಮಾಡ್ಲಿಕ್ಕೆ ಕೂಡ ಈ Selenium ಬಹಳ ಮುಖ್ಯ. ವೆಜಿಟೇರಿಯನ್ಸ್ ಆದಲ್ಲಿ Selenium ನ ಪ್ರಮಾಣ ಸ್ವಲ್ಪ ಈ ಕೆಲವು ಸೀಡ್ಸ್ ನಲ್ಲಿ ನಟ್ಸ್ ಅಲ್ಲಿ ಇರುತ್ತೆ, ಆದ್ರೆ ನಾನ್ ವೆಜಿಟೇರಿಯನ್ ಸೋರ್ಸಸ್ ಅಲ್ಲಿ ಈ Selenium ಜಾಸ್ತಿ ಇರುತ್ತೆ. ಅಂದ್ರೆ ಈ ಶೆಲ್ಲಿ ಫಿಶಸ್ಗಳು, ಆಯಿಸ್ಟರ್ಸ್ಗಳು, ಈ ಲಾಬ್ಸ್ಟರ್ಸ್ಗಳು, ಈ ಕ್ರಾಬ್ಸ್, ಇಂಥವೆಲ್ಲ ಏನು ಸಮುದ್ರದ ಒಂದು ಈ ಮೀನುಗಳಿರ್ತಾವೋ, ಈ ತರ ಆಹಾರಗಳಿರ್ತಾವೋ, ಇದರಲ್ಲಿ Selenium ನ ಅಂಶ ಜಾಸ್ತಿ ಇರುತ್ತೆ. ಸೊ ನಾನ್ ವೆಜಿಟೇರಿಯನ್ಸ್ ಆದವರು Selenium ನ ಈ ತರ ಒಂದು ಡಯಟರಿ ಸೋರ್ಸ್ ತಗೋಬಹುದು. ಆದ್ರೆ ವೆಜಿಟೇರಿಯನ್ಸ್ ಆದ್ರೆ ಅದಕ್ಕೆ ಒಳ್ಳೆಯ ಒಂದು ಸಪ್ಲಿಮೆಂಟ್ ಅನ್ನ ತಗೊಂಡ್ಬಿಟ್ಟು ಈ Selenium ನ ಅಂಶನ ಜಾಸ್ತಿ ಮಾಡ್ತಾ ಬರ್ಬೋದು. ಕೆಲವು ಕಾಳು ಕಡ್ಡಿಗಳು ಇರುತ್ತೆ, ಇಲ್ಲ ಅಂತಲ್ಲ, ಆದ್ರೆ ಸ್ವಲ್ಪ ನಿಯಮಿತ ಪ್ರಮಾಣದಲ್ಲಿ ಇರುತ್ತೆ. ಸೊ ಈ Zinc ಮತ್ತು Selenium ಈ ಕೂದಲು ಆರೈಕೆಗೆ ಬಹಳ ಮುಖ್ಯ. ಎರಡು. ಮೂರನೇದಾಗಿ ಏನಂತ ಹೇಳಿದ್ರೆ Iron. ನಮಗೆಲ್ಲ ಗೊತ್ತಿರಂಗೆ ನಮ್ಮ ದೇಹದಲ್ಲಿ Iron ಸ್ಟೋರ್ಡ್ ಫಾರ್ಮ್ ಅಂತ ಹೇಳಿದ್ರೆ ಅದು ಫೆರಿಟಿನ್ ಅಂತ ಹೇಳ್ಬಿಟ್ಟು. ನೋಡಿ, ಸಾಮಾನ್ಯವಾಗಿ ಈಗ ಕೂದಲು ಉದುರೋದ್ರಲ್ಲಿ ನಾವು ಫಸ್ಟ್ ಕೆಲವು ಟೆಸ್ಟ್ಗಳನ್ನ ಮಾಡ್ತೀವಿ. ಫಸ್ಟ್ ಆಫ್ ಆಲ್ ಕೂದಲು ಉದುರುಕೆ ಅಂತ ಬಂದ ತಕ್ಷಣ ನಾವು ಕೆಲವು ಟೆಸ್ಟ್ಗಳನ್ನ ನಾರ್ಮಲ್ ಆಗಿ ಹೇಳ್ತೀವಿ. ಅದ್ರಲ್ಲಿ ಮೊದಲನೇದಾಗಿ ಥೈರಾಯ್ಡ್ ಪ್ರಾಬ್ಲಮ್ ಏನಾದ್ರು ಇದೆಯಾ ಅಂತ ಕೇಳ್ತೀವಿ. ಅದ್ರಲ್ಲಿ ಒಂದು 50% ಜನಕ್ಕೆ ಥೈರಾಯ್ಡ್ ಪ್ರಾಬ್ಲಮ್ ಇರುತ್ತೆ. ಅದ್ರ ನಂತರ ಅನೀಮಿಯಾ ಅಂತ ಹೇಳಿದ್ರೆ ರಕ್ತಹೀನತೆ ಏನಾದ್ರು ಇದೆಯಾ ಅಂತ ನೋಡ್ತೀವಿ. ಅದಾದ ನಂತರ CBC check ಮಾಡ್ತೀವಿ, ಅಂದ್ರೆ ಹೊಟ್ಟೆಯಲ್ಲಿ ಹುಳಗಳೇನಾದ್ರು ಇದೆಯಾ ಅಂತ. ಈಗ ಸಾಮಾನ್ಯವಾಗಿ ವಯಸ್ಸಾದವರಲ್ಲಿ ಡಿವರ್ಮಿಂಗ್ ಬಗ್ಗೆ ಜಾಸ್ತಿ ತಲೆ ಕೆಡ್ಸ್ಕೊಳಕ್ ಹೋಗಲ್ಲ, ಕೇವಲ ಮಕ್ಕಳಲ್ಲಿ ಮಾತ್ರ ಡಿವರ್ಮಿಂಗ್ ಮಾಡ್ತಾ ಇರ್ತೀರ. ಆದ್ರೆ ವಯಸ್ಸಾದವರಲ್ಲೂ ಕೂಡ ಈ ವರ್ಮ್ ಸಮಸ್ಯೆ ಇರುತ್ತೆ. ಈ ವರ್ಮ್ಸ್ ನಮ್ಮ ಇಂಟೆಸ್ಟೈನ್ಸ್ ಅಲ್ಲಿ ಇರುವಂತವು ಏನಾಗುತ್ತೆ ಅಂತ ಹೇಳಿದ್ರೆ ಇದು ನಮ್ಮ ಫೆರಿಟಿನ್ ನ ತಿಂದು ಹಾಕ್ಬಿಡುತ್ತೆ. ಈ ಫೆರಿಟಿನ್ನೇ ಒಂದು ಸ್ಟೋರ್ಡ್ ಫಾರ್ಮ್ ಆಫ್ Iron. ಅದಕ್ಕೋಸ್ಕರ ಈ ಹುಳುಗಳನ್ನ ಫಸ್ಟ್ ಕ್ಲೀನ್ ಮಾಡ್ಕೋಬೇಕು. ಅದ ನಂತರ Iron ಸಪ್ಲಿಮೆಂಟ್ಸ್ ಅಥವಾ ಇದನ್ನ ಫೋಲಿಕ್ ಆಸಿಡ್ ಈ ತರ ಕೊಡ್ತಾ ಬಂದಲ್ಲಿ ಈ ಕೂದಲು ಉದುರುವಿಕೆ ಪ್ರಮಾಣ ಗಣನೀಯ ಪ್ರಮಾಣದಲ್ಲಿ ಕಡಿಮೆ ಆಗೋದನ್ನ ನಾವು ನಮ್ಮ ಕ್ಲಿನಿಕಲ್ ಪ್ರಾಕ್ಟೀಸ್ ಅಲ್ಲಿ ನೋಡ್ತಾ ಇದೀವಿ. ಸೊ Zinc ಆಯ್ತು, Selenium ಆಯ್ತು, Iron ಆಯ್ತು, ಈ ಮೂರು ಕೂಡ ಅತ್ಯವಶ್ಯಕ ಒಂದು. ನಾಲ್ಕನೇದು ಒಂದು ಬಹಳ ಇಂಪಾರ್ಟೆಂಟ್ ಆಗಿದೆ, ಅದೇನಂತ ಹೇಳಿದ್ರೆ Biotin. ಇದು ನಮ್ಮ ಕೂದಲಿಗೆ ಸ್ಪೆಸಿಫಿಕ್ ಆಗಿರುವಂತ ಒಂದು ಪ್ರೋಟೀನ್ ಅಂಶ, ನಮ್ಮ ದೇಹಕ್ಕೆ ಬೇಕಾಗಿರುವಂತದ್ದು. ಈ Biotin ರಿಚ್ ಫುಡ್ಸ್ ನ ಸೇವಿಸೋದ್ರಿಂದ ಈ ಕೂದಲಿನ ಆರೋಗ್ಯ ಚೆನ್ನಾಗಿ ಮಾಡುತ್ತೆ. ವೆಜಿಟೇರಿಯನ್ ಸೋರ್ಸಸ್ ಅಲ್ಲೇ ತುಂಬಾ ಒಳ್ಳೆಯ ರಿಚ್ Biotin ಸೋರ್ಸಸ್ ಇರುತ್ತೆ. ಈ ಅವಕಾಡೋಸ್ ಇರ್ಬೋದು, ಈ ಆಲಿವ್ ಆಯಿಲ್ ಇರ್ಬೋದು, ಅಥವಾ ಈ ಕೆಲವು ತೆಂಗಿನ ಎಣ್ಣೆ ಇರ್ಬೋದು, ಇದರಲ್ಲೆಲ್ಲ Biotin ಅಂಶ ಕೂಡ ಜಾಸ್ತಿ ಇರುತ್ತೆ. ಸೊ ಇದನ್ನು ಜಾಸ್ತಿ ಸೇವಿಸ್ತಾ ಬರೋದ್ರಿಂದ ನಮ್ಮ ದೇಹದಲ್ಲಿ ನಿಯಮಿತ ಪ್ರಮಾಣದಲ್ಲಿ ನಿಮಗೆ ಒಂದು ಟೀ ಸ್ಪೂನು ನಿಮ್ಮ ವರ್ಜಿನ್ ಕೊಕೊನಟ್ ಆಯಿಲ್ನ ಬಿಸಿನೀರಿಗೆ ಸೇರಿಸ್ಬಿಟ್ಟು ಬೆಳಗ್ಗೆ ದಿನ ಸೇವಿಸ್ತಾ ಬರೋದ್ರಿಂದ ಈ ಕೂದಲು ಒಳಗಡೆಯಿಂದನೇ ಕೂಡ ಬುಡದಿಂದನೇ ಸ್ಟ್ರಾಂಗ್ ಆಗಿ ಸಹಾಯ ಮಾಡುತ್ತೆ. ಈ Biotin ಸಪ್ಲಿಮೆಂಟ್ಸ್ ಆಗು ಕೂಡ ಸಿಗುತ್ತೆ ನೋಡಿ. ಈಗ ಎಷ್ಟೋ ಆಯಿಲ್ಸ್ಗಳಲ್ಲೂ ಕೂಡ ಈ Biotin ಸಪ್ಲಿಮೆಂಟ್ ಇನ್ಕ್ಲೂಡೆಡ್ ಆಯಿಲ್ಸ್ ಬರ್ತಾ ಇದೆ, ಸಪ್ಲಿಮೆಂಟ್ಸ್ ಬರ್ತಾ ಇದೆ. ಸೊ ಹಾಗಾಗಿ ತುಂಬಾ ಓವರ್ ಸಪ್ಲಿಮೆಂಟೇಷನ್ ಮಾಡೋಣ ಸಾಧ್ಯವಾದಷ್ಟು. ನಾನು ಯಾವುದೇ ಕಾರಣಕ್ಕೂ ಎಲ್ಲದಕ್ಕೂ ಸಪ್ಲಿಮೆಂಟ್ ತಗೊಳ್ಳೋಕೆ ನಾನು ಅದರ ವಿರುದ್ಧನೇ. ಯಾಕೆಂತ ಹೇಳಿದ್ರೆ ನಮ್ಮ ಆಹಾರದಲ್ಲಿ ಯಾವ ಯಾವ ರೀತಿಯ ಪೌಷ್ಟಿಕಾಂಶಗಳು ಸಿಗುತ್ತೋ ಅದನ್ನ ನಾವು ತಗೊಂಡು ನಮ್ಮ ದೇಹವನ್ನು ಸದೃಢಗೊಳಿಸಬೇಕು ಅಂದ್ರೆ ಪ್ರತಿಯೊಂದಕ್ಕೂ ಕಾಸ್ಟ್ಲಿ ಸಪ್ಲಿಮೆಂಟ್ಸ್ಗಳನ್ನ ತಗೊಳ್ತಾ ಹೋದ್ರೆ ನಮ್ಮ ದೇಹ ಏನ್ ಮಾಡುತ್ತೆ ಅಂದ್ರೆ ನ್ಯಾಚುರಲ್ ಫುಡ್ ಸೋರ್ಸಸ್ ಇಂದ ಅದನ್ನ ಎಳ್ಕೊಳ್ಳುವಂತ ಒಂದು ಶಕ್ತಿನ ಕಳ್ಕೊಂಡ್ಬಿಡುತ್ತೆ. ಹಾಗಾಗಿ ಇದನ್ನ ಆದಷ್ಟು ಇದು ತಗೊಳ್ಳಿ. ಈ ನಾಲ್ಕಾಯ್ತು. ಇವಾಗ Zinc ಆಯ್ತು, Iron ಆಯ್ತು, Selenium ಆಯ್ತು, Biotin ಆಯ್ತು. ಐದನೇ ಒಂದು ಮುಖ್ಯ, ನಾನು ಸುಮಾರು ವಿಡಿಯೋಗಳು ಹೇಳ್ತೀನಿ, Omega 3 ಫ್ಯಾಟಿ ಆಸಿಡ್ಸ್. ಈ Omega 3 ಫ್ಯಾಟಿ ಆಸಿಡ್ಸ್ ಕೂಡ ನಮ್ಮ ಕೂದಲಿನ ಬೆಳವಣಿಗೆಗೆ ಬಹಳ ಮುಖ್ಯ. ಅದು ನಮ್ಮ ಕೂದಲನ್ನ ಅಥವಾ ನಮ್ಮ ಚರ್ಮವನ್ನ ಅಥವಾ ನಮ್ಮ ಉಗುರನ್ನ ಗಟ್ಟಿಗೊಳಿಸ್ಲಿಕ್ಕೆ, ಹೆಲ್ತಿ ಮಾಡ್ಲಿಕ್ಕೆ, ಯಂಗ್, ಅದೊಂದು ಆಂಟಿ ಏಜಿಂಗ್ ಕೆಲಸ ಮಾಡುತ್ತೆ. ಸೊ ಅಂದ್ರೆ ಹಿಂದೆ ತಗೊಂಡೋಗುತ್ತೆ ಅಂದ್ರೆ ನಮ್ಮ ಏಜಿಂಗ್ ಅಂತ ನಮ್ಮ ಬಯೋಲಾಜಿಕಲ್ ಏಜಿಂಗ್ ಜಾಸ್ತಿ ಆಗ್ತಾ ಇರುತ್ತಲ್ಲ, ಅದು ಕೂದಲು ಉದುರೋದು ಒಂದು ಸಹಜವಾದ ಒಂದು ಪ್ರಕ್ರಿಯೆನೆ. ಸೊ ಇದೊಂದು ಈ Omega 3 fatty acids anti ageing ಕೆಲಸ ಮಾಡ್ಬಿಟ್ಟು ಕೂದಲನ್ನ ಬುಡದಿಂದಾನೇ ಬೆಳಿಲಿಕ್ಕೆ ನರಿಶ್ ಮಾಡುತ್ತೆ, ಸಹಾಯವನ್ನ ಮಾಡುತ್ತೆ. ಸೊ ಹಾಗಾಗಿ ಈ 5 Zinc ಇರ್ಬೋದು, Selenium ಇರ್ಬೋದು, ಅಯೋಡಿನ್ ಇರ್ಬೋದು, ಸಾರಿ Biotin ಇರ್ಬೋದು, Iron ಇರ್ಬೋದು ಮತ್ತು ಈ Omega 3 ಫ್ಯಾಟಿ ಆಸಿಡ್ಸ್, ಈ 5 ಪೋಷಕಾಂಶಗಳು ನಮ್ಮ ದೇಹದಲ್ಲಿ ಯಥೇಚ್ಛ ಪ್ರಮಾಣದಲ್ಲಿ ಸಾಕಷ್ಟು ಕರೆಕ್ಟ್ ಆಗಿ ನಾರ್ಮಲ್ ಲೆವೆಲ್ಸ್ ಅಲ್ಲಿ ಇಟ್ಕೊಂಡಿದ್ದರೆ ನ್ಯಾಚುರಲ್ ಆಗಿ ಕೊಡ್ಬೋದು. ಈಗ Omega 3 ಫಿಶಸ್ ಅಲ್ಲಿ ಜಾಸ್ತಿ ಸಿಗುತ್ತೆ, ಅಥವಾ ವೆಜಿಟೇರಿಯನ್ಸಿಗಾದ್ರೆ ಕೆಲವು ಅವಕಾಡೋ ಇರ್ಬೋದು, ಕೆಲವು ನಟ್ಸ್ ಇರ್ಬೋದು, ಅಥವಾ ಫ್ಲಾಕ್ಸ್ ಸೀಡ್ಸ್ ಅಗಸೆ ಬೀಜ ಇರ್ಬೋದು, ಈ ತರದಲ್ಲಿ ಇರುತ್ತೆ. ನೀವು ತಲೆಗೆ ಮಾಡ್ಕೊಳ್ಳೋದೆಲ್ಲ ಮಾಡ್ಕೊಳ್ಳಿ, ಆರೈಕೆಯನ್ನ ಮಾಡ್ಕೊಳ್ಳಿ, ಏನೂ ಇಲ್ಲ. ಆಕ್ಚುಲಿ ಆದಷ್ಟು ತುಂಬಾ ಡೈಲಿ ಶಾಂಪೂಯಿಂಗ್ ಯೂಸ್ ಮಾಡೋದು, ಪದೇ ಪದೇ ಶಾಂಪೂಗಳನ್ನ ಬದಲಾಯಿಸುವಂಥದ್ದು, ತುಂಬಾ ನಿಮ್ಮ ಕೂದಲ ತುಂಬಾ ಹುಳಿ ಇರುವಂತ ಪದಾರ್ಥಗಳನ್ನ ತಿನ್ನೋದು, ತುಂಬಾ ಸ್ಪೈಸಿ ಆಗಿರುವಂತ ಆಹಾರಗಳನ್ನ ತಿನ್ಬೋದು, ಈ ತರದನ್ನೆಲ್ಲ ವರ್ಜಿಸಿ ಈ ತರ ಹೆಲ್ತಿ ಆಗಿರುವಂತ ಫುಡ್ಸ್ನ, ಈ ತರ ಖನಿಜಾಂಶಗಳಿರೋದನ್ನ ಒಂದು ಫುಡ್ ಸೋರ್ಸಸ್ ಇಂದ ತಗೊಳ್ತಾ ಬನ್ನಿ, ಕೂದಲು ಉದುರಿಕೆ ಪ್ರಮಾಣ ಗಣನೀಯವಾಗಿ ಕಡಿಮೆ ಆಗುತ್ತೆ. ನೆಕ್ಸ್ಟ್ ನಿಮಗೇನಾದ್ರು ಈಗ ಕೂದಲು ಜಾಸ್ತಿ ಉದುರ್ತಾ ಇದೆ ಅಂದ್ರೆ ಫಸ್ಟ್ ನೀವು ಇದನ್ನ ತಿಳ್ಕೊಂಡು ನೀವು ಇದನ್ನ ಆಹಾರನ ಬದಲಾಯಿಸ್ಕೊಂಡು ನೋಡಿ, ಜೊತೆಗೆ ಬೇರೆ ಆರೈಕೆಯನ್ನು ಮಾಡಿ, ಖಂಡಿತವಾಗ್ಲೂ ಕೂದಲು ಸೊಂಪಾಗಿ ಬರುತ್ತೆ. ಇದೇ ತರ ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೇನೆ. ಅಲ್ಲಿವರೆಗೂ ನಮಸ್ಕಾರ.